ಗೌರಕ್ಕ, ಗೌರಕ್ಕ, ಜಲ್ಜ ಏನು ಹೊಂಟಿ ನೀರು ಜಲ್ಜ? ಆಯ್ತೇನು ಜಲ್ಜ ಎಲ್ಲ ಕೆಲಸ? ಏನು ಇವತ್ತು ಅಪರೂಪಕ್ಕೆ ಈ ಕಡೆ ಬಂದ್ಬಿಟ್ಟಿದಿ? ಮೊದಲು ದಿನ ಬರ್ತಿದವ, ಈಗಂತರೂ ಗೌರಕ್ಕ ಮರ್ತೇ ಬಿಟ್ಟಿದ್ಯಾಳು ಹೊಸ ಗೆಳತಿ ಸಿಗೋದು. ನೀ ಹಿಂಗೆ ಮಾತಾಡಿದ್ರೆ ನನಗೆ ಭಾಳ ಬೇಜಾರಾಗ್ತದ ನೋಡು ಗೌರಕ್ಕ ನನ್ನ ಮನ್ಸಿಗೆ. ಅಲ್ಲ, ನಾ ಯಾವತ್ತರ ನಿನಗೆ ಹಂಗೆ ಮಾಡಿನೇನು? ಹಾಂ, ನಾ ಬರೀ ಬಾಯಿ ಮಾತಿಲ್ಲ ನಿನಗೆ ಅಕ್ಕ ಅಂತ ಕರೆಯಲ್ಲವ. ನಾನು ನಮ್ಮದು ಒಡ ಹುಟ್ಟಿದ ಅಕ್ಕನ್ಕಿನ ಹೆಚ್ಚಿಗಂತ ತಿಳಿದೀನಿ ನಿನಗೆ. ನಾ ಯಾ ಗೆಳತಿ ಬರಲಿ ಯಾರೇ ಬರಲಿ, ನಾ ಏನು ನಿನಗೆ ಮರೆಯಲ್ ತಗೋ. ನೀ ಇನ್ನಮ್ಮ ಹಿಂಗೆಲ್ಲ ಅನ್ನಕ್ಕೆ ಹೋಗ್ಬೇಡ ನೋಡ್, ನಾ ಹೇಳಕತ್ತೀನಿ ನಿನಗೆ ಗೌರಕ್ಕ. ಅಯ್ಯ ಜಲ್ಜ, ಸುಮ್ಮ ತಮಾಷೆ ಮಾಡಿದ್ನಿ. ನಾನು ನಿನಗೇನು ಬಾಯಿ ಮಾತಿಲ್ಲ ತಂಗಿ ಅಂತೀನೇನು? ನಾನು ಒಡ ಹುಟ್ಟಿದ ತಂಗಿಕಿನ ಹೆಚ್ಚಂತ ತಿಳ್ಕೊಂಡಿನಿ ನಿನಗೆ. ಸುಮ್ಮ ಮಜಾಕ್ ಮಾಡಿ ತಗೋನಾ. ಬಾ, ಎಡ್ತಾನೆ ನಿಂದಿರ್ತಿ, ಕೂಡ್ ಬಾ. ಜರ ಏನರ ಚಾ ಅದು ಮಾಡ್ಕೊಂಡು ಬರ್ತೀನಂತ, ಚಾ ಚುಮಾರಿ ಮಾಡ್ಕೊಂಡು ಬರ್ತೀನಿ. ಕೂಡ್, ಎಡ್ತಾನೆ ನಿಂದಿರ್ತಿ, ಬಾ ಕೂಡ್ ಬಾ. ತಮಾಷೆಗ್ನು ಹಿಂಗೆಲ್ಲ ಅನ್ನಕ್ಕೆ ಹೋಗ್ಬೇಡ ಗೌರಕ್ಕ, ನನ್ನ ಮನ್ಸಿಗೆ ಭಾಳ ಅಂದ್ರೆ ಭಾಳ ಬೇಜಾರಾಗ್ತದ. ಏನು ಹೇಳಕತ್ತೀನಿ ನೋಡ ಮತ್ತೆ. ಯವ್ವಾ, ಆಯ್ತು ತಗೋರೆ ತಾಯಿ, ಬಾ ಕೂಡ್ ಬಾ ಮೊದಲು. ಅಲ್ಲಿ ಮ್ಯಾಲ ಕೂಡಮ್ ಅಂತಂತಂದ್ರೆ ಇಲ್ಲಿ ಕೆಳಗೆ ಬಂದು ಕೂಡ್ಲಾಕತ್ತಿದೇವ. ನಡಿಯಲ್ಲಿ ಮ್ಯಾಲ ಕೂಡ್ ಬಾ. ಅಯ್ಯ ಬ್ಯಾಡ್ ಬಿಡಿ ಯವ್ವ, ಕಡಿ ಅಲ್ಲಿ ಮ್ಯಾಲ ಕೂತ್ರ ಕಡಿ ಬಿಸಿಲು ಬರಲ್ಲ ಏನಿಲ್ಲ. ಈ ಬಿಸಿಲು ಬಿದ್ದುದು ಏಟ್ ಚಂದ, ಇಲ್ಲೇ ಕೂಡಮ್ ತಗೋ ಕಡಿ. ಎಷ್ಟು ದಿನ ಆಯ್ತು ಈ ಮಳೆಗೆ ಬಿಸಿಲೇ ಬಿದ್ದಿದ್ದಿಲ್ಲ. ಜರ ಹೊರಗೆ ಕುಂಡ್ರ ಚಲೋ ತಗೋ, ಜರ ಬಿಸಿಲಿಗೆ ಚಂದ ಅನಿಸ್ತದ ಕಡೆ ಕೂಡ್ಲಾಕ. ಎಲ್ಲಿ ಮತ್ತೆ ಅಲ್ಲಿ ಮ್ಯಾಲ ಕೂಡ್ಲೇವ, ಬ್ಯಾಡ ಇಲ್ಲೇ ಕೂಡಮ್ ತಗೋ. ತಡಿ ಒಂದ್ ಜರ ಚಾರ ಮಾಡ್ತೀನಿ, ಇದ್ದಿಲ್ಲ ಅಂತಂದ್ರೆ ಪ್ರಮೀಳಾಗ ಹೇಳ್ತೀನಿ ತಗೋ, ಅಕ್ಕಿ ಮಾಡ್ಕೊಂಡು ಬರ್ತಾಳ. ಯವ್ವ ಚಾ ಬೇಡ, ಚುಮ್ಮರಿ ಬೇಡ, ಏನ್ ಬೇಡ ಗೌರಕ್ಕ ನನಗ. ಭಾಳ ದಿನ ಆಯ್ತು ತಲೆ ಬ್ಯಾಸರ ಬ್ಯಾಸರಾಗ್ಯದ, ನಮ್ಮ ಮನ್ಯಾಗ ಕುಂತಿ ಕುಂತಿ ಸಾಕಾಗ್ಯದ ತಳಿ ಸುಮ್ಮ ಅಡ್ಯಾಡ್ಕೋತ ಬಂದಿ ಕಡಿ. ಅದೇನ್ ಬ್ಯಾಡ ನನಗ, ಸುಮ್ ಕೂಡ ಕಡಿ. ಈಗರ ಒಂದ್ ತಟಕ್ ತಟಕ್ ಕೈ ಕೈ ಕೆಲಸ ಮಾಡ್ತಾಳ ನಿನ್ನ ಅದ್ನಿ ಏನು ಮತ್ತೆ ಎಲ್ಲ ನಿನಗೆ ಹಚ್ಚಿ ಕೂಡ್ತಾಳ. ಗೌರಕ್ಕ, ಅಕ್ಕಿ ಯಾ ಕಾಲ್ದಾಗ ಕೆಲಸ ಮಾಡಿ ಭಾಳ ಬಿದ್ದಾಳ ಅಂಥೇಳಿ ಈಗ ನನ್ನ ಕೈ ಕೈಯ ಕೆಲಸ ಮಾಡ್ತಾಳೆ ಯವ್ವ. ಇನ್ನ ಟಚ್ ಆಗ್ಯದ ಆಕಿಂದು. ಆಕಿನ ಕೈಯಾಗ ನಾ ಕೆಲಸ ಮಾಡೋದೆ ಇನ್ನ ಟಚ್ಚಿಗೆ ಮಾಡಿಸ್ಕೊತಾಳ ನನ್ನ ಕೈಲಿ ಹೊರತು ಅಕ್ಕಿ ಒಂದು ಗಿಲಾಸ್ ನೀರು ತೊಂಬಲ್ ನೋಡು. ಹಾಂ, ಅಕ್ಕಿ ಅಲ್ಲಿ ಮಾಡಿ ಭಾಳ ಬೀಳ್ತಾಳ. ಆಯ್ತು, ಅಕ್ಕಿನ ಆಕಿನ ಮಕ್ಕಳದ್ದು ಹೆಚ್ಚಿಗಾಗ್ಯದೇವ ನನ್ನ ಕಿಟಿ ಕಿಟಿ. ಅಕ್ಕಿನ ಗುಣನೇ ಅಕ್ಕಿನ ಮಕ್ಕಳಿಗೆ ಕಲ್ಸ ನೋಡು. ಅಕ್ಕಿ ಹ್ಯಾಂಗಳಲ್ಲ ಸೇಮ್ ಸೇಮ್ ಮಕ್ಕಳು ಅಕ್ಕಿ ನಂಗೆ ಅವ ನೋಡು. ಒಂದು ಅದು ಮಾಡಂತೈತಿ, ಒಂದು ಇದು ಕೆಲಸ ಹೇಳ್ತದ, ಇದ್ರದ್ದು ಕೆಲಸ ಮಾಡೋರಿಗೆ ಇನ್ನೂ ಒಂದು ಹೇಳ್ತದ. ಮೂರವ ಅಂದ್ರೆ ಮೂರು ಮೂರು ಕೆಲಸ ಹೇಳ್ತಾವ ನೋಡು. ನನಗಂತೂ ಸಾಕು ಸಾಕಾಗ್ಯದ ನೋಡು. ಮತ್ತು ನಿನ್ನ ಗಂಡ ಏನು ಅನ್ನಲ್ಲೇನು? ಅಲ್ಲ, ಒಂದು ದಿನ ಚಲೋ, ಎರಡು ದಿನ ಚಲೋ, ಬಂದು ಒಳ್ಳೆ 15-20 ದಿನ ಇರ್ತಾಳೆ ಕಿರ, ಏನು ಜಲ್ದಿ ಹೋತಾಳ ಅನ್ನೋದಿಲ್ಲ ಏನಿಲ್ಲ. ಮತ್ತು ಕೈ ಕೈಯಾಗ ಆಸರಿ ಆಗ್ಬೇಕವ, ಎಲ್ಲ ಒಬ್ಬಾಕಿನ ಮೇಲೆ ಹಾಕುತ್ರ ಹೆಂಗೆ? ನಿನ್ನ ಗಂಡಗೆ ಹೇಳ್ಬೇಕು ಜರ ನೀನು. ನನ್ನ ಗಂಡ ಗೌರಕ್ಕ, ಅಯ್ಯವ್ವ ಏನು ಹೇಳ್ತೀನಿ, ಅವ ಎಲ್ಲಿ ಮಾತಾಡ್ಬೇಕು ಯವ್ವ ಅವ್ರ ತಂಗಿ ವಿರುದ್ಧ. ಹಾಂ, ಉಲ್ಟಾ ನನ್ನ ತಂಗಿ ಮಕ್ಕಳಿಗೆ ಚಿಕನ್ ಮಾಡಾಕು, ಮಟನ್ ಮಾಡಾಕು, ತತ್ತಿ ಪಲ್ಯ ಮಾಡಾಕು ಅಂಥೇಳಿ ದಿನ ಒಂದೊಂದು ಅಡ್ಗೆ ಹೇಳ್ತಾನವ. ಹಾಂ, ನನ್ನ ತಂಗಿಗೆ ಅದು ಇಷ್ಟ ಇದು ಇಷ್ಟ ಅಂಥೇಳಿ ಆ ಕಡೆ ಬೇಕರಿದು ಬಿ ತರ್ತಾನೆ, ಈ ಕಡೆ ಮನೆಯಿಂದ ಬಿ ಮಾಡ್ಲಕ್ಕೆ ಹಚ್ಚುತ್ತಾನೆ. ಏ ಯವ್ವ, ಅವ ಊರಾಗಿಲ್ದವ ಸಿಕ್ಕೇನ್ ಬಾರೇವ ನನ್ನ ಗಂಡ. ತಂಗಿ ಮೇಲೆ ಇಟ್ಟಾಕೊಂಡು ಜೀವ ಇರ್ತಾರ ಯಾರ? ನಾನು ನೋಡಿನೇವ ತಾಯಿ, ಈ ಟಾಪರಿ ಮಾಡೋದು ನಾ ಎಲ್ಲಿ ನೋಡಿಲ್ಲ ನೋಡು.
ಹಬ್ಬ ಹುಣ್ಣಿಗೆ ಬರ್ತಾರ, ಒಂದಿಟ್ಟು ಏನೇನು ಕೊಡೋದ ಕೊಡ್ತಾರ, ಹೋತಾರ. ಇವ ಇಲ್ಲೇಪ ಆಕಿ ಬ್ಯಾಸರ ಆಗತ್ತನ, ಇರು ತಂಗಿ ನೀ ಹೊಟ್ಟೆ ಹೊಲಕ್ಕೆ ಹೋಗಬೇಡ ಅಂದ್ಬಿಡ್ತಾನ ಗೊತ್ತೇನು? ಇಂಥದ್ರ ನಾ ಎಲ್ಲಿ ಹೇಳಿ ಕೆಲಸ ಮಾಡತ್ ಹೇಳಿ. ತಂಗಿ ಚಾ ಕುಡ್ದಿದ್ ಕಪ್ಪ ಎತ್ತಿ ಇಡ್ಲಾಕತ್ತಳು ಅಂತಂದ್ರೆ ನಿಂದ್ರ ನಿಂದ್ರ ಬರ್ತಾಳಕಿ ಜಲ್ಜ ಬರ್ತಾಳ ಅಂಥೇಳಿ ಉಲ್ಟಾ ನನ್ನ ಗಂಡೆ ಕರ್ಲಕ್ ನಿಂದಿರ್ತಾನ. ಜಲ್ಜ ಬಾ ಇದು ಕಪ್ಪ ಒಯ್ಯಿ ಅಂತೇಳಿ ಹೇಳ್ತಾನ. ಮತ್ತು ಯಾವ ಎಂದ ಕೆಲಸ ಹೇಳಿ ಅವ್ರ ತಂಗಿ ಕೈಲಿ ಮಾಡಿಸೋದಾಯ್ತು. ಏ ಯವ್ವ, ನನ್ನ ಹಣೆ ಬೇರೆ ಚಂದಿಲ್ಲಪ್ಪ, ಎಂದ್ ಹೋತಾಳೋ ಏನು ಸುದ್ದಿ. ಸಾಕು ಸಾಕಾಗೈತೆ ನೋಡಿ ನನಗಂತರೂ. ನಿದ್ದೆ ಮಾಡಕ್ಕೆ ಪುರ್ಸತ್ತಿಲ್ಲವ, ನಿದ್ದೆ ಭೀ ಮಾಡ್ಲಕ್ಕೆ ಬಿಡಲ್ಲ. ಮಧ್ಯಾಹ್ನ ಮಕ್ಕೋಬೇಕು ಹಿಂಗೆಲ್ಲ ಕೆಲಸ ಮಾಡಂತಂದ್ರೆ ಅವು ಹುಡುಗರವ ಇಟ್ಟು ಚೀರ್ತಾವ, ಒಂದ್ರ ಕಂಡ್ರೆ ಒಂದಕ್ಕಾಗಲ್ಲ. ಹೀಗೆ ಅದು ನಂದು ಆ ಸಾಮಾನು ತೋತು ನಂದು ಇಕ್ಕಿ ತೊಗೊಂಡಳು ಅನ್ನೋದು ಜಗಳ ಆಡೋದು. ಆಟ ಸಾಮಾನು ಭೀ ಕಚ್ಚಾಡ್ತವೆ, ಒಂದು ಟಿವಿ ನೋಡೋಕ್ಕೂ ಕಚ್ಚಾಡ್ತವೆ. ಯವ್ವ ಸುದ್ದಿ ಭಾಳ ಅದ ಬಿಡಿ ಇವ ಕಡೆ. ಹಾಂ, ನಮ್ದೆಲ್ಲ ಎಲ್ಲಿ ಕೇಳ್ತಿ, ಹೋಲ್ಬಿಡು. ಇದು ಪೂಜಾಗಿನ ಕರ್ಕೊಂಡೇ ಬಂದಿಲ್ಲಲ್ಲ ಗೌರಕ್ಕ, ಅವಾಗೆ ಅನ್ನತ್ತಿದ್ದಿ ಕರ್ಕೊಂಡು ಬರ್ತೀನಿ ಕರ್ಕೊಂಡು ಬರ್ತೀನಿ ಅಂಥೇಳಿ, ಯಾಕ ಹೋಗೇ ಇಲ್ಲ? ಇಲ್ಲ, ಕರ್ಕೊಂಡೆಲ್ಲ ಬರಬೇಕಿತ್ತು ಅವಾಗೆ. ಇವ್ರು ಹೋಗಮ್ಮಂತಂದ್ರು, ನಾನೇ ಖಾಲಿ ಕೈಲಿ ಎಲ್ಲಿ ಹೋಗಮ್ಮಿ, ಜರ ಏನಾರ ಮಾಡ್ಕೊಂಡು ಹೋಗಮ್ ತಿನಸ ಅದು, ಹಾಗೆ ಹೆಂಗೆ ಹೋಗ್ಲಾಕ ಬರ್ತದೆ ಬೀಗರ ಮನೆಗೆ ಅನ್ನೋದು ಸುಮ್ ಬಿಟ್ಟರ್. ಹೋಗ್ಬೇಕು, ಹೋಗ್ತೇವೆ ಇನ್ನೊಂದು 2 ದಿನದಾಗ ಹೋಗಿ ಕರ್ಕೊಂಡು ಬರ್ತೇವೆ. ಅದೆಲ್ಲ ಮಾಡೋದೇನು ಸುಮ್ಮನೆ ಆಗ್ತದ, ಒಬ್ಬಕ್ಕೆ ಎಲ್ಲಿ ಮಾಡ್ಲಿವ. ಇನ್ನು ನನ್ನ ಮಗಳಂತರೂ ಈ ಕಡೆ ತೆಗೆದು ಈ ಕಡೆ ಇಟ್ಟಾರ ನೋಡು. ನಿಮ್ಮ ಮನೆ ನಿಮ್ಮ ನಾದಿನಿ, ನಮ್ಮ ಮನೆ ನನ್ನ ಮಗಳು. ಒಂದೇನು ಮಾಡಲ್ಲ, ಏನು ಕೆಲಸ ಮಾಡಲ್ಲ ನೋಡು ಜಲ್ಜ. ಸಾಕು ಸಾಕಾಗ್ಯದ ನನಗೂ. ಈಗ ಏನರ ಅಂದ್ರೆ ಸಿಟ್ಟು ಮಾಡ್ಕೋತಾಳವ, ಭಾಳ ವರ್ಷಕ್ಕೆ ಬಂದಾಳ ಅಂಥೇಳಿ ನಾನು ಸುಮ್ಮ ಕೂತೀನಿ ನೋಡು. ಏನೇನು ಮಾಡಲ್ಲ, ಒಂದು ಜರ ಆಸರಿ ಆಗ್ಬೇಕಲ್ಲ ಅವನ ಕೈಯಾಗ ಅಂಥೇಳಿ ಅನ್ನಲ್ಲ. ಅದಕ್ಕೆ ಎಲ್ಲಿಂದ ಮಾಡ್ಲಿವ ಒಬ್ಬಾಕಿ, ಅದಕ್ಕೆ ಸುಮ್ಮ ಕೂತೀನಿ ನೋಡು. ನೀನೇ ನಿನಗೆ ಹೇಳ್ಬೇಕಂದ್ರೆ ಪಾಪ ಈಗ ನಿಂದೇ ಮನ್ಯಾಗ ಮನಾರ್ ಕೆಲಸ ಅದ, ನಿನಗೆ ಭೀ ಆಗಲ್ಲ. ನೋಡ್ಬೇಕವ ಏನು ಮಾಡ್ಬೇಕು ಏನೋ. ಸುಮ್ಮ ಅವು ಎಲ್ಲಾರ ರೆಡಿಮೇಡ್ ಗಿನ ಸಿಗ್ತಾವ ಅಂತಂದ್ರೆ ಅವೇ ತೊಗೊಂಡು ಹೋಗ್ಬೇಕಲ್ಲಾಗತ್ತೀನಿ. ಎಂದಿನ ಹಿಡ್ದಾಯ್ತು ನಿಮ್ಮದು ಪ್ರಮೀಳ ಮಾಡಲೇ ಬಿಡವ, ನೀ ಹಚ್ಚೇ ಇಲ್ಲ ಆಕಿಗೆ ಏನೂ ಕೆಲಸ, ಮತ್ತೆ ಎಲ್ಲಿ ಮಾಡಬೇಕು? ಆಯ್ತು ಈಗ ಹೋಗಿದ ಮನೆಗಂತೂ ಅತ್ತಿ ಮಾವನ ಕಿಟಕಿಟಿ ಇಲ್ಲ, ಮತ್ತು ಆಕಿ ಯಾವಾಗ ಮಾಡ್ಬೇಕು ಹೇಳು? ಗಂಡು ಏನೂ ಅನ್ನಲ್ಲ ಏನಿಲ್ಲ, ಮತ್ತು ಹಾಗಾಗಿ ಆಕಿಗೆ ಮಾಡೋದು ರಾಟಿನೇ ಬಿದ್ದಿಲ್ಲ, ಯಾವಾಗ ಮಾಡ್ಬೇಕು ಆಕಿ? ಮತ್ತು ಮನುಷ್ಯ ಮಾಡ್ಕೋತ ಹೋದ್ರೆ ಹಾಗೆ ಕೈ ಕೂಡ್ತದ, ಕೆಲಸ ಮಾಡ್ಬೇಕು ಅನ್ನಿಸ್ತದವ. ಆಕಿಗೆ ಕೆಲಸನೇ ಹಚ್ಚಿಲ್ಲ ನೀನು, ಮತ್ತು ಎಲ್ಲಿ ಮಾಡ್ಬೇಕು ಬಿಡು. ನಾನೇ ಇನ್ನೊಂದು 2 ದಿನದಾಗ ಈಕಿ ನಮ್ಮ ನಾದ್ನಿದು ಹೋದಳು ಅಂತಂದ್ರೆ ಬರ್ತೀನಿ ತಗೋ ಮಾಡಮಂತ. ಅದು ಈ ಟೈಮಿಗೆ ಹೊರಗಿಂದೆಲ್ಲ ತೊಗೊಂಡು ಹೋಗೋದು ಅಟ್ಟು ಚಲೋ ಅಲ್ ಬಿಡು, ಸುಮ್ಮನೆ ಆರೋಗ್ಯ ಹಾಳಾಗ್ಬಿಡ್ತದ, ಬೇಡ ಇಲ್ಲೇ ನಾನೇ ಬರ್ತೀನಿ ಮಾಡಮ್ ತಗೋ ಗೌರಕ್ಕ. ಸುಮ್ಮನೆ ನೀ ಎಲ್ಲಿ ಹೊರಗಿಂದ ತೊಗೊಂಡು ಹೋತಿ ಮಾಡಮ್ ತೋ, ಇನ್ನೊಂದು 2 ದಿನದಾಗ ಹೋತದ ನಮ್ಮ ನಾದ್ನಿ ಅಲ್ಲಾಗತ್ತಿತ್ತು, ಹೋತೀನಿ ಅನ್ನತ್ತಿತ್ತು, ಹೋದ್ಮೇಲೆ ಮಾಡಮ್ ತಗೋ ನಾ ಬರ್ತೀನಂತ. ಅವ್ವ ಎಲ್ಲಿಗೆ ಹೊರಗೆ ಹೋಗ್ಲತ್ತಿದೇನು? ಈಟು ತಯಾರಾಗಿದಲ್ಲ? ಹ್ಞೂ ಅವ್ವ, ನಮ್ಮ ಫ್ರೆಂಡ್ ಮನ್ಯಾಗ ಫಂಕ್ಷನ್ ಅದ ಇವತ್ತ, ಅದಕ್ಕೆ ಹೇಳಿಳು, ಅದಕ್ಕೆ ಹೋಗ್ಲಕತ್ತೀನಿ. ಹುಡುಗರು ಅಲ್ಲೇ ಹಿತ್ತಲ್ನಾಗ ಆಡ್ಲಕತ್ತಾರ, ಮತ್ತು ಬಂದರು ಅಂತಂದ್ರೆ ಜರ ಅವಕ್ಕ ಊಟಕ್ಕೆ ಅದು ಕೊಡುಪೆ ಜರ. ಹೌದೇನು? ಆಯ್ತು ತಗೋ, ಹುಡುಗರಿಗೆ ನಾ ಊಟಕ್ಕದು ಕೊಡ್ತೀನಂತ. ಅಲ್ಲವ ಫಂಕ್ಷನ್ ಕೊಡ್ಲಾಕತ್ತೀನಿ ಅಂತ ಹೇಳ್ತಿ, ಇದೇನು ಹಿಂಗ ತೋಳು ಇರ್ಲಾರ್ದು ಹಾಕೊಂಡಿದ್ದಲ್ಲೇ ಹುಡುಗಿ ಬ್ಲೌಸ. ಹಿಂಗೆ ಹಾಕೊಂಡು ಹೋಗ್ತಾರೇನು ಫಂಕ್ಷನ್ಗೆ ಯಾರಾರ? ಚಂದ ಮೈ ತುಂಬ ಬಟ್ಟೆ ಹಾಕೊಂಡು ಹೋಗಲ್ ಬಿಟ್ಟು ಕಿಂಗ್ ಮೈ ಕಾಣಂಗೆ ಹಾಕೊಂಡು ಹೋಗ್ತಿರವ. ಮತ್ತು ನಿಮ್ಗೆ ಏನಾರ ಅಂದ್ರೆ ಸಿಟ್ಟು ಬರ್ತದ. ಇದು ಮೊದಲೇ ನಮ್ಮ ಹಳ್ಳಿ, ಜರ ಇಲಿ ಹೋಯ್ತಂತಂದ್ರೆ ಹುಲಿ ಹೋಯ್ತು ಅಂತಾರೆ. ಹಿಂಗೆ ಹೋಗೋದು ಚಂದ ಕಾಣಿಸ್ತದೇನೋ ನಿನಗೆ? ಹೋಗು ಅಲ್ಲಿ ಬೇರೆ ಯಾವರ ಚಲೊಂದು ಬೇರೆ ಬಟ್ಟೆ ಇದ್ರ ಹಾಕೋ ಜರ. ಅವು ರೇಷ್ಮೆ ಸೀರೆ ಅವು ಬರ್ತಾವಲ್ಲ, ಅಂಥವ ನೋಡಿ ನನ್ನ ಬಲ್ಲಿ ಬೇಕಿದ್ರೆ ಹಾಕೋ. ಹಾಕೋ, ನಿನ್ನ ಬಲ್ಲಿ ಇತ್ತಿಲ್ಲತ್ತಂದ್ರೆ ಹಾಕೊಂಡು ಹೋಗು. ಹಿಂಗೆ ಹೋಗ್ಬೇಡವ ಆ ಕಡೆ. ನೋಡವ್ವ, ಅವ್ರಂತಾರ ಇವ್ರಂತಾರ ಅಂತೇಳಿ ನಾನು ನನಗೆ ಇಷ್ಟ ಕಷ್ಟ ಎಲ್ಲ ಬಿಟ್ಕೊಂಡು ಕೂಡೋಕ್ಕಾಗಲ್ಲ. ಅಲ್ಲೆಲ್ಲರೂ ಹಿಂಗೆ ಇರ್ತಾರ, ನಾನು ಹಿಂಗೆ ಇರ್ಬೇಕಾಗ್ತದ. ಈಗ ಅದೆಲ್ಲ ಬಿಡು, ನೀ ಹುಡುಗರಿಗೆ ಬಂದ್ರೆ ಜರ ಊಟಕ್ಕೆ ಅದು ಕೊಟ್ಬಿಡು, ನಾ ಹೋಗ್ತೀನಂತ. ಆಯ್ತು ತಗೋವ, ನೀ ಯಾವತ್ತ ನಾವು ಹೇಳಿದ ಮಾತು ಕೇಳಿದಂತ ಈಗ ಕೇಳ್ತಿ. ಅದು ಬಿಡು. ಅದು ನೀ ಕೊಳ್ಳಗೆ ಹಾಕೊಂಡಿದ್ದು ನಾ ಪೂಜನ್ ಸಲಿನ ತೆಗೆದಿಟ್ಟಿದ್ದಲ್ಲ, ಅದೇದ ಇಲ್ಲದು? ಅದು ಯಾಕೆ ತಗೊಂಡು? ನಿನ್ನ ಬಲ್ಲಿ ಬೇರೆ ಯಾವುದು ಇದ್ದಿದ್ಲೇನು? ಅದು ಬೇರೆ ನನಗೆ ಕೇಳಾರ್ದೆ ತಗೊಂಡಿದ್ದಿ. ಒಂದು ಮಾತ್ರ ಕೇಳೋದು, ನಾ ಬ್ಯಾರೆದು ಯಾವ್ದಾರ ನಿನಗೆ ನಂದು ಕೊಡ್ತಿದ್ದ. ಆಕಿಂದ ಯಾಕೆ ತಗೊಂಡಿದ್ದಿ? ನಿಂಗೆ ಗೊತ್ತದ ಇಲ್ಲ ಆಕಿಗೆ ಕೊಡ ಸಲಿಂದ ತೆಗೆದಿಟ್ಟಿನಿ ಅಂಥೇಳಿ? ಮತ್ತೆ ಯಾಕೆ ಹಾಕೊಂಡಿದ್ದಿ? ನೋಡ್ರಿ ಜಲ್ಜಕ್ಕರೆ, ಎಲ್ಲರೂ ಮಗಳಿಗೆ ಮಗಳಿಗೆ ಮಾಡ್ಬೇಕಂತಾರ. ನಮ್ಮವ್ ನೋಡ್ರಿ, ಸಸಿಗೆ ಮಾಡ್ಬೇಕು ಸಸಿಗೆ ಮಾಡ್ಬೇಕಂತಾಳ. ಅಲ್ಲ, ಈಗ ನಾನು ಇದು ಹಾಕೊಂಡಿದ್ದು ತಪ್ಪೇನ್ರಿ? ಏನೋ ಇಷ್ಟ ಆಯಿತು ಹಾಕೊಂಡಿನ್ರಿ. ಜರ ನೀವರ ಹೇಳ್ರಿ, ನಮ್ಮವ್ ಮಾಡೋದು ಸರಿ ಏನಂತ. ಹೋಗ್ಲಿ ಬಿಡು ಗೌರಕ್ಕ, ನಿನ್ನ ಮಗಳಲ್ಲೇನು? ನೀವೇ ವಿಚಿತ್ರ ಮಾಡ್ತೇವ. ನಿನ್ನ ಸೊಸಿಗೆ ತೆಗೆದಿಟ್ರೆ ಏನೋ ಆಕಿಗೆ ಇಷ್ಟ ಆಗ್ಯದ ಹಾಕೊಂಡಾಳಿ. ಆಯ್ತು, ಈಗ ಫಂಕ್ಷನ್ಗೆ ಹೋಗಿ ಬಂದು ಮತ್ತೆ ತೆಗೆದಿಡ್ತಾಳ ತಗೋ. ಹೋಗ್ಲಿ ಬಿಡು, ಪಾಪ ಈಗ ಆಕಿ ಎಲ್ಲಿಗೋ ನಡ್ದಾಳ ತಯಾರಾಗಿ. ಈಗ ಈ ಟೈಮಿಗೆ ಇವೆಲ್ಲ ಅನ್ಕೋತ್ ಕುಂತರ್ ಚಂದ ಕಾಣಿಸ್ತದೇನು? ಹೋಗ್ಲಿ ಬಿಡುವ, ನೀವೊಂದು ವಿಚಿತ್ರ ಮಾಡ್ತಿ. ಅಲ್ಲ ಜಲ್ಜ, ಹೋಗ್ಲಿ ಬ್ಯಾಡ ಅನ್ನಲ್ಲ. ಆಕಿಂದು ಬಟ್ಟಿ ನೋಡಿದೇನು? ಆ ಪೋಲ್ಕ ನೋಡೋ ಬ್ಲೌಸ ಹೆಂಗೆ ಹಾಕೊಂಡಾಳ? ಹಾಂ, ಹಂಗೆ ನಮ್ಮ ಹಳ್ಳಿಯ ಮಂದಿ ಸುಮ್ಮ ಇರ್ತಾರೇನು? ಏನಾರ ಒಂದು ಅಂತಾರವ. ಸುಮ್ಮನೆ ಅವು ನಮ್ಗೆ ಅನ್ಸ್ಕೊಳಕ್ಕಾಗಲ್ಲ, ಏನಿಲ್ಲ. ಈಕಿ ಮಾಡೋದು ಇವತ್ತು ಇರ್ತಾಳ, ನಾಳೆಗೆ ಮತ್ತೆ ಹೋತಾಳವ, ಆಕಿನ ಮನೆಗೆ ಅಕ್ಕಿ ಹೋತಾಳ. ನಾಳೆಗೆ ನಾವೇ ಅನ್ಸ್ಕೋಬೇಕಲ್ಲ. ನೋಡು, ಮಂದಿಗೆಲ್ಲ ಆಚಾರ ಬಡಿತಳು, ಈಗ ನೋಡಿ ಆಕಿನ ಮಗಳೇ ಹ್ಯಾಂಗೆ ಹಾಕೊಂಡು ಓಡಾಡ್ತಾಳೆ ಬಟ್ಟಿ ಅಂಥೇಳಿ ಅಂತಾರೆ. ಹಾಂ, ಇದೆಲ್ಲ ನಮ್ಮದು ಆಚಾರ ವಿಚಾರ ಏನು? ಹೀಗೆಲ್ಲ ಹಾಕೊಂಡು ಓಡಾಡ್ತಾರೇನು? ಹಾಂ, ತಪ್ಪಲ್ಲೇನು ಹಿಂಗೆ ಹಾಕೊಂಡು ಹೋಗೋದು? ಯವ್ವ, ನಮ್ಮ ಹಳ್ಳಿಗೇನು ಕುಂತರ್ನು ತಪ್ಪ, ನಿಂತರ್ನು ತಪ್ಪ. ಎಷ್ಟಂತ ಮಂದಿ ಬಾಯಿ ಮುಚ್ಚಕತ್ತದ? ಏನಿಲ್ಲ ತಗೋ, ಹ್ಯಾಂಗಿದ್ರು ಅಂತಾರೆ ಅನ್ನೋರು. ಆಕಿ ಎಟ್ಟೆ ಅಲ್ಲಿ ಚಂದ ಪ್ಯಾಟ್ಯಾಗ ಓದಿದ ಕಳ, ಓದಿ ಬರ್ದ ಕಳ, ಮತ್ತು ಗೆಳತಿಯರ್ನು ಹಂಗೆ ಇರ್ತಾರವ. ದೊಡ್ಡ ದೊಡ್ಡ ಮಂದಿ ಗೆಳತಿಯರ್ ಇರ್ತಾರ. ಅಂಥದ್ರಾಗ ಈಕಿಗೆ ನೀ ಗೌರಮ್ಮನ ಗತ್ಲೆ ಹೋಗು ಅಂತಂತಂದ್ರೆ ಚಂದ ಕಾಣಿಸ್ತದೇನು? ಅಲ್ಲಿ ಪಾಪ ಆಕಿಗೆ ಅವರೆಲ್ಲ ಆಡ್ಕೊಳ್ಳಲ್ಲೇನು, ಹಿಂಗೆ ಬಂದಾಳ ಹಿಂಗೆ ಬಂದಾಳ ಅಂಥೇಳಿ? ಅಲ್ಲಿ ಸಂಗಟ ಇದ್ದವರು ಹ್ಯಾಂಗಿರ್ತಾರ ಹಂಗಿರ್ಬೇಕಾಗ್ತದ. ನೀ ಎಲ್ಲಾಕ ಹಿಂಗೆ ಗೋಜ್ ಬಡ್ಕೋತ ಕೂತಾರ ಹೆಂಗ? ಹೋಗ್ಲಿ ಬಿಡು, ಇಲ್ಲಿನವ್ರದ್ದು ಏನು ಹೇಳ್ತಿ? ಹ್ಯಾಂಗಿದ್ರು ಅಂತಾರೆ ಅವ್ರು, ನೀ ಸುಮ್ಮಿದ್ರು ಅಂತಾರೆ. ಏನು ಸುಮ್ ಕೂಡ ಅವ್ರಿವ್ರ ಮಾತು ಕೇಳಿ ಪಾಪ ಅವ್ರಿವ್ರ ಸಲ ನೀನು ನಿನ್ನ ಮಗಳಿಗೆ ಬೈಕೋತ್ ನಿಂತಿದ್ದಾನೆ. ಚಲೋ ಅಲ್ಲಿ ನೋಡಿದೇವ ನಿನ್ನ ಗುಣ ಕಡಿ. ಪಾಪ ಹೋಲ್ ಬಿಡು, ಆಕಿ ಫಂಕ್ಷನ್ ಪಾಪ ತಯಾರಾಗ್ಯಾಳ, ಹೋಲ್. ಈಗ ಹೋಗೋ ಟೈಮಿಗೆ ಏನು ಅನ್ಬೇಡ. ಆಯ್ತು ತಗೋ ಪ್ರಮೀಳಾ, ಹೋಗ್ ಬಾ. ನೀನು ಹೋಗು ಖರೆ, ಜಲ್ದಿ ಬಾಯವ, ಹೊತ್ತಾಗಟ್ಟಿಗೆನೆ. ನಮ್ಗೆ ಆ ಕಾಡೆ ಜೀವ ಇರ್ತದೆ. ಇನ್ನ ಬಂದಿಲ್ಲ ಇನ್ನ ಬಂದಿಲ್ಲ ಅಂತ ಕಾಯ್ಕೋತ ಕೂಡ್ಬೇಕಾಗ್ತದ. ಅಲ್ಲ, ನಿನ್ನ ಮಗಳಿಗ್ರೆ ಕರ್ಕೊಂಡು ಹೋಗ್ಬೇಕಿಲ್ಲ? ಒಬ್ಬಾಕಿನೇ ಅದೇನು ಹೋಗ್ತಿರೋ ಏನವ ಮಕ್ಕಳಿಗೆ ಬಿಟ್ಟ ಕಡೆ. ಆ ಒಂದು ಹುಡುಗಿಗ್ರೆ ಕರ್ಕೊಂಡು ಹೋಗು.
ಅವ್ವ, ಆಕಿಗೆ ಮೊದಲು ನಾ ಎಲ್ಲ ಕಡೆ ಕರ್ಕೊಂಡು ಹೋಗ್ತಿದ್ದ, ಅವನಿಗೆ ಬಿ ಕರ್ಕೊಂಡು ಹೋಗ್ತಿದ್ದ, ಆಕಿಗೂ ಕರ್ಕೊಂಡು ಹೋಗ್ತಿದ್ದ. ಅವರು ನಮಗೆ ಮಾತಾಡ್ಲಿಕ್ಕೂ ಬಿಡಲ್ಲ, ಏನಿಲ್ಲವ. ಸುಮ್ಮನೆ ಅಲ್ಲಿ ಹೋಗೋದು ಹೆಂಗಾರಾಯ್ತು, ಅವರಿಗೆ ಕೈಕೂತ್ ಕೂಡ್ಬೇಕಾಗ್ತದ ನಾವು. ಅದಕ್ಕೆ ಭಾಳ ದಿನದ ಮೇಲೆ ಭೇಟಿಯಾಗಿರ್ತೇವೆ, ಗೆಳತಿಯರು ಗೆಳತಿಯರು ಮಾತುಕತೆ ಆಡೋದಿರ್ತದ. ಸುಮ್ಮನೆ ಇವರಿಗೆಲ್ಲ ಕೈಕೋತ್ ಕೂಡಕ್ಕೆ ಆಗಲ್ಲ ನನಗೆ. ಅದಕ್ಕೆ ಇರ್ಲಿ ತಗೋ, ಬಿಟ್ಟು ಹೋಗ್ತೀನಂತ. ಇಲ್ಲಿ ನೀವು ಇದ್ದಿರಲ್ಲ, ಹೆಂಗೋ ಎಲ್ಲ ನೋಡ್ಕೋತೀರ ಅಂತ ಹೇಳಿ ಬಿಟ್ಟು ನಡ್ತೀನಿ. ಇಲ್ದ್ರ ಮೊದಲೆಲ್ಲ ಕರ್ಕೊಂಡೇ ಹೋಗ್ತಿದ್ದ ಸಂಗಟ. ಈಗಾರ ಜರ ಹೋಗಿ ಬರ್ತೀನಂತ, ಒಬ್ಬಾಕಿ ಗೆಳತಿಯರ ಸಂಗಟ ಮಾತದ ಆಡಿ ಮಾಡಿ ಬರ್ತೀನಿ. ನನಗೂ ಭಾಳ ದಿನ ಆಯ್ತು, ಹೋಗಿ ಬರ್ತೀನಿ ತಗೋನ. Thanks ರೀ ಜಲ್ಜಕ್ಕರೆ, ನಿಮ್ಲಿತ ನಮ್ಮ ಅವ್ವ ಜರ ಸುಮ್ಮನಾದಳು. ಇದ್ದಿಲ್ಲತ್ತಂತಂದ್ರ ಬಂದಳಕು ಒಂದು ಅಳತಿ ಹಚ್ಚಿ ಬಿಡ್ತಳು, ಹಂಗೆ ನನ್ನ ತಲೆ ಖರಾಬ್ ಮಾಡ್ತಳಕಿ. ಇಲ್ಲಿ ಬಿಡು ಪ್ರಮೀಳಾ, ಹೋಗ್ ಬಾ. ಇದಕ್ಕೆಲ್ಲ ಏನು thanks ಹೇಳ್ತಿ? ನಾನು ಸೀಟೆಗೆ ಬೆಳೆದಿನಲ್ಲ, ಹಾಗಾಗಿ ನನಗೂ ಎಲ್ಲ ಗೊತ್ತದವ ಹೆಂಗಿರ್ಬೇಕು ಹೆಂಗಿಲ್ಲ ಅಂತೇಳಿ. ಆದ್ರೆ ಏನು ಮಾಡ್ತ ನೋಡು, ಇಲ್ಲಿ ಹಳ್ಳಿ ಮಂದಿಗೆ ಅಂಜಿ ನಾನು ಹಿಂಗೆ ಗೌರಮ್ಮನಪ್ಲೆ ಇರ್ಬೇಕವ. ನೋಡಿ, ಇಟ್ಟು ಚೂಡಿದಾರ್ ಹಾಕೊಂಡಿದ್ದಕ್ಕೆ ಏನೇನೋ ಅಂತಿರ್ತಾರೆ ಗೊತ್ತೇನೋ ನನ್ನ ಬಗ್ಗೆನು. ನಾವೆಲ್ಲ ಕಿವಿಗೆ ಹಾಕೊಡಲ್ಲ, ಹೊಯ್ಕೊಂಬರ್ ಹೊಯ್ಕೊಲ್ ಯಾಕಂತೇಳಿ ಸುಮ್ಮ ಬಿಡ್ತೀನಿ ನೋಡು. ನೀ ಹೋಗ್ ಬಾ. ಆಯ್ತು ರೀ ಜಲ್ಜಕ್ಕರೆ, ನಾ ಹೋಗಿ ಬರ್ತೀನಿ ರೀ. ನಾ ಅವ್ವ, ನಾ ಹೋಗಿ ಬರ್ತೀನಿ ನೋಡು. ಹ್ಞೂ ಹ್ಞೂ, ಆಯ್ತು ತಗೋ, ಹೋಗ್ ಬಾ. ಆಯ್ತವ ಗೌರಕ್ಕ, ನಾನು ಹೋಗ್ತೀನಿ. ನನಗೂ ಕೆಲ್ಸದವ ಮನ್ಯಾಗ. ಮತ್ತು ಯಾವಾಗಾರ ಬರ್ತೀನಿ ತಗೋ ನಾನು. ಬಂದು ಕುಂತಿ ಬರೀ ಮಾತಾಡ್ಲಾಗತ್ತೀವ, ಒಂದು ಗ್ಲಾಸ್ ನೀರು ಕುಡ್ದಿಲ್ಲ, ಒಂದು ಕಪ್ ಚಾ ಕುಡ್ದಿಲ್ಲ, ಹೋತೀನಿ ಅಂತ ಅಲ್ಲಾಗತ್ತಿದಿ. ನಿಂದರು ಒಂದು ಜರ, ಚಾ ಮಾಡ್ತೀನಿ. ಚುಮ್ಮರಿ ತಿಂದು ಚಾ ಕುಡ್ದು ಹೋಗು. ಹಾಗೆ ಅದಕ್ಕೆ ಹೋತಿ, ಕೆಲಸ ಏನು ಹಾಗೆ ಇದ್ದಿದ್ದೇ ಇರ್ತದೆ. ಬಾ ಮನೆಗೆ, ಮಾಡ್ತೀನಂತ. ಗೌರಕ್ಕ, ಮತ್ತೆ ಇನ್ನೊಂದು 2 ದಿನ ಆದ್ಮೇಲೆ ಬರ್ತೀನಿ ತಗೋ, ಮತ್ತೆ ಅವಾಗ ಮಾಡಟಂತ. ಈಗ ಹೋತೀನಿ, ಅದು ನಮ್ಮ ನಾದ್ನಿ ಹೋತದ, ಇನ್ನೊಂದು 2 ದಿನ ಬಿಟ್ಟು ಅವಾಗ ಬರ್ತೀನಿ ತಗೋ. ಹಾಗೆ ಅದೇನೇನೋ ತಿನ್ನಿಸೋದು ಮಾಡೋದಲ್ಲಾಗತ್ತಿದಲ್ಲ, ಅದು ಎಲ್ಲ ಮಾಡ್ತೀನಿ. ಹಾಗೆ ಅವಾಗ ಮಾಡ್ಕೊಡಾಟ ತಗೋ, ಅವಾಗ ತಿಂತೀನಿ. ಈಗ ಟೈಮ್ ಅಲ್ಲತ್ತದವ, ನಾನು ಹೋತೀನಿ ಆ ಕಡೆ. ನೀನು ಕೆಲಸ ಮಾಡ್ಕೋ, ಆ ಹುಡುಗರಿಗೆ ಜರ ಊಟಕ್ಕೆ ಅದು ಕೊಡು. ಪಾಪ, ಅವು ಯಾವಾಗ ಊಟ ಮಾಡ್ಯಾವೇನೋ, ಕೊಡು. ಹ್ಞೂ, ಆಯ್ತು ತಗೋ. ಈಟ್ ಹೇಳಗತ್ತಿದಂತಂದ್ರೆ ನಾ ಬಿ ಎಲ್ಲಿ ಮಾಡ್ಕೊತ ಕೊಡ್ಲಿ? ಆಯ್ತು ತಗೋ, ಹೋಗಿ. ಮತ್ತು ನಾನು ಆ ಹುಡುಗರಿಗೆ ಜರ ಊಟಕ್ಕದು ಕೊಡ್ತೀನಿ, ಹೋಗಿ. ಇನ್ನೊಂದು 2 ದಿನ ಬಿಟ್ಟು ಬಾ ನೋಡು. ಮತ್ತು ಹೇಳಗತ್ತೀನಿ, ನಿನ್ನ ಭರವಸೆ ಮೇಲೆ ನಾ ಮತ್ತೆ ಹೊರಗಿನ ತಿನಿಸೋದು ತಂದಿಡಲ್ಲ, ಮನೆಗೆ ಮಾಡ್ತೀನಂತ. ಸರಿ, ನಾ ಮಾತು ಕೊಟ್ರೆ ಮುಗೀತು ಗೌರಕ್ಕ, ಬಂದು ಮಾಡ್ತೀನಿ ತಗೋ, ನೀ ಏನು ಚಿಂತೆ ಮಾಡಬೇಡ. ಆಯ್ತಂದ್ರೆ ನಾಳೆಗೆ ಮಧ್ಯಾಹ್ನ ಬರ್ತೀನಿ ತಗೋ, ಹೇಳಕ್ ಬರಲ್ಲ. ಅದು ನಮ್ಮ ನಾದ್ನಿ ಮುಂಜಾನೆ ಹೋದ್ರೆ ಹೋತದ, ಹೇಳಕ್ ಬರಲ್ಲ, ನಾಳೆಗರ ಇಲ್ಲ ನಾಡ್ದರ ಅಂತಂದಳ. ಆಯ್ತಂದ್ರೆ ನಾಳೆಗೆ ಬಂದ್ರೆ ಬರ್ತೀನಿ ತಗೋ, ಆಕಿ ಹೋದಳಂತಂದ್ರೆ ಏನು ಮಾಡಮಂತ ತಗೋ. ಈ ಕತೆ ನೋಡಿ ಹಾಗೆ ಹೋಗ್ಲಕ್ಕೆ ಹೋಗ್ಬೇಡ್ರಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಲಾರ್ದೆ ನೋಡ್ಲತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಬಾಜುಕೊಂದು ನೋಟಿಫಿಕೇಶನ್ ಬಟನ್ ಇರ್ತದ್ರಿ, ಆನ್ ಮಾಡ್ಕೊಳ್ಳೋದು ಮರಿಬ್ಯಾಡ್ರಿ. ದಯವಿಟ್ಟು ದಯವಿಟ್ಟು ಆದಷ್ಟು ನಿಮ್ಮ ಫ್ರೆಂಡ್ಸ್ ವಾಟ್ಸಪ್ ಗ್ರೂಪಿಗೆಲ್ಲನೂ ಶೇರ್ ಮಾಡಿರಿ, ಕಮೆಂಟ್ ಮಾಡೋದು ಮರಿಬ್ಯಾಡ್ರಿ. ಕತೆ ನೋಡಿರೋ ನಿಮ್ಮೆಲ್ರಿಗೂ ಧನ್ಯವಾದಗಳು ರೀ. Thank you for watching.